ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಟಿ.ನರಸೀಪುರ ತಾಲೂಕು ಮುದ್ದಬೀರನಹುಂಡಿ ಗ್ರಾಮದಲ್ಲಿ ಗ್ರಾಮಸ್ಥರು ಘೇರಾವ್ ಮಾಡಿ ಬಹಿಷ್ಕಾರ ಹಾಕಿದರು ಎಂದು ಬಿತ್ತರವಾಗಿರುವ ಸುದ್ದಿ ಸಂಪೂರ್ಣ ಸುಳ್ಳು ಎಂದು ಗ್ರಾಮದ ಮುಖಂಡ ಹಾಗೂ ಯಜಮಾನ ಮರಿಸ್ವಾಮಿ ಅವರು ಹೇಳಿಕೆ ನೀಡಿದರು. ಅವರು ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಸಂಕ್ರಾಂತಿಗೆ ಕೊಡಿಸಿ ದೇವಸ್ಥಾನದ ಕೈ ಮುಗಿಸ್ಕೊಂಡು ಸಮುದಾಯ ಭವನದಲ್ಲಿ ಸಮುದಾಯ ಫಂಕ್ಷನ್ ಇಟ್ಟಿದ್ದು. ಸಮುದಾಯ ಭವನಕ್ಕೆ ಬರುವಾಗ ಒಂದು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಊರಲ್ಲಿ ಸಣ್ಣ ಪುಟ್ಟ ಗಲಾಟೆ ಆಗ್ಬಿಟ್ಟಿತ್ತು. ಆದ ಕಾರಣ ಅವ್ರದ್ದು ಕೋರ್ಟ್ನಲ್ಲಿ ಅವ್ರದ್ದು FIR ಆಗಿತ್ತು, ಪೊಲೀಸ್ FIR ಆಗಿತ್ತು. ಅದಕ್ಕೆ ಅವರು ನಮ್ಮ ಮಕ್ಕಳದು ಕಷ್ಟಗಳಿದ್ದಾರೆ, ದುಃಖ ತಡನಾಗದೆ ಅವರು ಸ್ವಲ್ಪ ಮಾತಾಡಿರ್ಬೋದು. ಆದರೂ ಸಾಹೇಬ್ರು ನಾವು ಯಾವ ಕಾರಣಕ್ಕೂ ಬಹಿಷ್ಕಾರ ಹಾಕಿಲ್ಲ. ನಾವು ಹಿಂದೂ ಕೂಡ SC Madeyappa ಇದಕ್ಕೆ ಆಗ್ಬೋದು, ನಾವು ಸಾಹೇಬ್ರು ಯಾವ ಕಡೆ ಆ ಕಡೆ ನಾವು ವೋಟ್ ಮಾಡಿರೋದು, ಆ ಕಡೆ ಇರೋದು. ಇವತ್ತು ಕೂಡ ನಾವು ಅವರೇ ಬೆಂಬಲಿಸ್ತಾ ಇದ್ದೀವಿ. ನಾವು ಈ ಮಧ್ಯಮದವರು ಇವಾಗ ಎಲ್ಲ ಟಿವಿಲೂ ಬರ್ತಾಯಿದ್ರೆ ನಮ್ಗೆ ಗೊತ್ತಿರಲಿಲ್ಲ. ಏನಂದ್ರೆ ನಮ್ಗೆ ಹಬ್ಬ ಇತ್ತು, ಶಿವರಾತ್ರಿ ಹಬ್ಬ ಪ್ರಯತ್ನದಿಂದ ನಮ್ಮಲ್ಲಿ ಜಾತ್ರೆ ಇತ್ತು, ಮೆರವಣಿಗೆ ಇತ್ತು, ನಾವು ನಿನ್ನೆ ಕೊಡೋಕ್ಕಾಗಲಿಲ್ಲ. ಆದ ಕಾರಣ ತಡವಾಗಿ ಇವತ್ತು ನಾವು ಕೊಟ್ಟಿದ್ದೀವಿ.
ಏನು ಗಲಾಟೆ ಮಾಡಿಲ್ಲ.
ಅವರು ಕೇಳಿದ್ರೆ ಸರ್, ಎಲ್ಲ ಕಾಮಗಾರಿಗಳೇನು ನಾವು ರೋಡಲ್ಲೆಲ್ಲ ತೋರ್ಕೊಂಡು ಏನು ಡ್ರೈನೇಜ್ ಬೇಕು ಎಲ್ಲ ಬೇಕು ಮಾಡಿದ್ದಾರೆ. ಉಳಿಕೆ ಏನಿದೆ, ಹೋದ ಸಾರಿ ನಮ್ಮ BJP ಸರ್ಕಾರ ಬಂದಿದ್ದಾಗ ನಮ್ಮ ಗ್ರಾಮಕ್ಕೆ 1 ರೂಪಾಯಿನೂ ಕೊಡಲಿಲ್ಲ. ಅದು ಇವಾಗ ನಾವು ತೋರ್ಕೊಂಡು ಅದನ್ನು ನಾವು ಅವ್ರನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಪ್ರತಿಯೊಂದು ಬೀದಿಗೆ ಹೋಗಿ ಕಾಲ್ನಡಿಗೆಲೆ ಓಡಾಡೋರು.
ಕಾಲ್ನಡಿಗೆ ನಡ್ಕೊಂಡು ಬಂದಿದ್ದಾರೆ, ಪ್ರತಿಯೊಬ್ಬರು ಕಾಲ್ನಡಿಗೆ ನಡ್ಕೊಂಡು ಬಂದಿದ್ದಾರೆ.
ಆವಾಗ ಏನು ಗಲಾಟೆ ಇಲ್ಲ, ವೈಯಕ್ತಿಕ ವಿಚಾರಕ್ಕೆ
ಗಲಾಟೆ ಏನಿಲ್ಲ, ಗಲಾಟೆ ಮಾಡಿದ್ದಾರೆ ಅಷ್ಟೇ.
ಕ್ಷೇತ್ರ ವಿಂಗಡಣೆ ಆದ ನಂತರ ನರಸೀಪುರ ಚಾಮುಂಡೇಶ್ವರಿ ಕ್ಷೇತ್ರ ವಿಂಗಡಣೆ ನಂತರ ವರುಣಾ ಕ್ಷೇತ್ರ ಹಾಗೆ ಆ ವರುಣಾ ಕ್ಷೇತ್ರದ ನಮ್ಮ ಗ್ರಾಮನೂ ಕೂಡ ಸೇರಿದೆ. ಅವತ್ತಿನಿಂದ ಇವತ್ತಿನವರೆಗೂ 3 ಚುನಾವಣೆ ಎದುರಿಸಿದ್ದಾರೆ.
ನಾಲ್ಕು.
ಪ್ರತಿ ಚುನಾವಣೆಯಲ್ಲೂ ಗ್ರಾಮದವರೆಲ್ಲ ಸೇರಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಿಗರೇ ಇರೋದು, ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ. ಎಲ್ಲ ಚುನಾವಣೆಯಲ್ಲೂ ಅತಿ ಹೆಚ್ಚು ಮತಗಳನ್ನ ಕೊಟ್ಕೊಂಡು ನಾವು ಅವ್ರನ್ನ ಗೌರವಿಸ್ಕೊಂಡು ಬೆಂಬಲಿಸ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಮುಂದೆನೂ ಕೂಡ ಹಾಗೆ ಇರ್ತೀವಿ. ಈ ಮೊನ್ನೆ ನಡೆದಂಥ ಘಟನೆಗೂ ಕೂಡ ಅವರು ಕೂಡ ಯಾವುದೇ ಥರ ಸಂಬಂಧ ಇಲ್ಲ. ಈ ಏನು ಇವತ್ತು ನಮ್ಮ ಗ್ರಾಮದ ಯಜಮಾನರುಗಳು ಇವತ್ತು ಎಲ್ಲರೂ ಸೇರ್ಕೊಂಡು ಈ ವಿಚಾರದಲ್ಲಿ ಸ್ಟೇಟ್ ನ್ಯೂಸ್ ಆಗಿದೆ, ಇದು ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಈ ರೀತಿ ಪ್ರಚಾರ ಮಾಡ್ತಕ್ಕಂಥದ್ದು ತಪ್ಪು. ಯಾಕಂದ್ರೆ ಇವತ್ತು ಆ ಒಂದು ಘಟನೆ ನಡಿಬೇಕಾದ್ರೆ ಸ್ಟೇಟ್ ನ್ಯೂಸ್ ವರದಿಗಾರರು ಯಾರು ಇರಲಿಲ್ಲ ಅಲ್ಲಿ. ಈ ಒಂದು ವಿಡಿಯೋ ತುಣುಕನ್ನ ತಗೊಂಡು ಅವರು ಈ ರೀತಿ ಸಿದ್ದರಾಮಯ್ಯನವ್ರ ಮಗನಿಗೆ ಗೆರಾವು, ಸ್ವಜಾತಿಯವರಿಂದಲೇ ಊರಿಗೆ ಬರಬಾರ್ದು ಅಂತೇಳಿ ತಡೀತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ವಿಷಾದನೀಯ. ದಯವಿಟ್ಟು ನಮ್ಮ ಗ್ರಾಮದ ಹೆಸರನ್ನ ಹಾಳು ಮಾಡ್ಕೂಡ್ದು. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಈ ಘಟನೆಗೂ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರಿಗೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ. ನಾವು ನಮ್ಮ ಕ್ಷೇತ್ರ ವರ್ಣಾ ಕ್ಷೇತ್ರದಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಪುರಸಭೆ ವಾರ್ಡ್ ನಂಬರ್ 12ರಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ. ಇವತ್ತು ಕೂಡ ನಾವು ಅವ್ರನ್ನ ನೆನ್ಕೋತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಸಾಹೇಬರು ಮುದ್ದಿನುಂಡಿ ಗ್ರಾಮಕ್ಕೆ ಬಂದಾಗ ಏನು ಅಲ್ಲಿ ಒಂದು ಅವ್ರ ವೈಯಕ್ತಿಕ ಏನು ಒಂದು ಸ್ಟೇಷನ್ ಗಲಾಟೆ ಆಗಿತ್ತು.
ಒಂದು FIR ಆಗಿತ್ತು. ಅದು ಹಿಂದೆ FIR ಆಗಿದ್ದಾಗ ಆ ವಿಚಾರನ ಅವರು ಕೋರ್ಟಲ್ಲಿ ಇದ್ದಂಥದ್ದನ್ನ ಈ ಶಾಸಕರು ಬಗೆಹರಿಸಕ್ಕಾಗ್ತ? ನ್ಯಾಯಾಂಗ ವ್ಯವಸ್ಥೆಗೆ ಚುನಾಯಿತ ಪ್ರತಿನಿಧಿಗಳು ನಾವು ಹೇಳ್ಬಿಟ್ಟು ಅದನ್ನು FIRನ ವಜಾ ಮಾಡಿಸ್ಬಿಡಿ, ಇನ್ನೊಂದು ಮಾಡಿಸ್ಬಿಡಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಗೊತ್ತಿಲ್ಲ, ಅದು ತಪ್ಪು ತಿಳುವಳಿಕೆ ಆಗಿದ್ಕೊಂಡು ಅದೇನು ನಮ್ಮ ಹುಡುಗರು ಅದರಲ್ಲಿ ಒಬ್ಬ ಏನೋ ಬೇಲಲ್ಲಿ ಹೊರಗಡೆ ಬಂದವನೆ, ಇನ್ನೂ 3 ಜನ ಸ್ಟೇಷನ್ಗೆ ಇದರಲ್ಲೇ ಏನು ಪೊಲೀಸ್ ಕಸ್ಟಡಿಲಿ ಅವರು. ಆ ವಿಚಾರಕ್ಕೆ ಅವ್ರನ್ನ ಬಿಡಿಸ್ಕೊಡಿ, ಅವ್ರನ್ನ ಬಿಡಿಸ್ಕೊಡಿ, ಈ ವಿಚಾರಕ್ಕೆ ನೀವು ಹೇಳಿದ್ರೆ ಆಗೋಯ್ತಿದೆ, ನೀವು ಹೇಳಿದ್ರೆ FIR ಮಾಡ್ತೀರಿಲ್ಲ. ಯಾವನೊಬ್ಬನಿಗೆ ಏನಾಗೋದು, ಒಬ್ಬ ವ್ಯಕ್ತಿಗೆ ಅಲ್ಲಿ ಮೇಜರ್ ಇಂಜೂರ್ ಆಗುತ್ತೆ. ಮೇಜರ್ ಇಂಜೂರ್ ಆಗಾದಾಗ ಗ್ರಾಮದವ್ರು ಕೂತ್ಕೊಂಡು ಅದನ್ನ ಏನು ಏನು ಅವ್ರು ಗ್ರಾಮದವ್ರು ಬಗೆಹರಿಸ್ಕೊತಾರೆ, ಅವ್ರಿಗೆ ಸಂಬಂಧಪಟ್ಟಿದ್ದು. ಅದಕ್ಕೂ ಶಾಸಕರಿಗೂ ಈ ವಿಚಾರಕ್ಕೆ ಸಂಬಂಧ ಇಲ್ಲ. ಒಂದು ಆ ವಿಚಾರನ ಏನು ಮಾಧ್ಯಮದವ್ರು ಏನಿಲ್ಲ, ಅಲ್ಲಿ ಏನಾಯಿತು ಆ ವಿಚಾರಕ್ಕೆ ಗಲಾಟೆ ಆದದನ್ನ ಇವರು ಯತೀಂದ್ರವ್ರು ಬಂದಾಗ ಊರಿಗೆ ಕಾಮಗಾರಿ ಆಗಿಲ್ಲ, ರಸ್ತೆ ಆಗಿಲ್ಲ, ಮತ್ತೊಂದಾಗಿಲ್ಲ, ಮಗದೊಂದಾಗಿಲ್ಲ ಅಂದ್ಬಿಟ್ಟು ನೂಕು ನುಗ್ಲು ಒಬ್ಬ ಶಾಸಕರನ್ನ, ಮುಖ್ಯಮಂತ್ರಿ ಮಗನ ಶಾಸಕರನ್ನ ಎಳೆದಾಡಿದ್ರು, ಗ್ರಾಮದಲ್ಲಿ ಘೇರಾವ್ ಮಾಡಿದ್ರು, ಮುಂದೆ ಗ್ರಾಮಕ್ಕೆ ಬರಬೇಡಿ ಅಂತ ಹೇಳಿದ್ರು ಅಂತ ಮಾಧ್ಯಮದವ್ರು ಅದನ್ನು ಸರಿಯಾಗಿ ವರದಿ ಮಾಡದೆ ತಪ್ಪಾಗಿ ಏನಂತ, ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ಕಾನ್ಸ್ಟಿಟ್ಯೂನ್ಸಿಲಿ ಯಾವುದೇ ಒಂದು ಸಣ್ಣ ವಿಚಾರ ಬಂದರೂ ಭಾಳ ಹೈ ಇದಕ್ಕೆ ಹೋಗುತ್ತೆ ಅದು.
ಅಪಪ್ರಚಾರ ವೈಭವೀಕರಿಸಿದ್ದಾರೆ.
ಅದನ್ನು ಮಾಧ್ಯಮದವ್ರು ಏನು ಅಂದರೆ ಏನು ವಾಸ್ತವ ಏನದೆ, ಈಗ ಅಲ್ಲಿ ಇದಾಯ್ತು ನೂಕು ನುಗ್ಲಾದ ಗ್ರಾಮದವ್ರು ಕೇಳಬೇಕಾಗಿತ್ತು, ನೋಡಪ್ಪ ಇವರು ಯತೀಂದ್ರ ಸಿದ್ದರಾಮಯ್ಯ ಬಂದಾಗ ಯಾಕೆ ಏನು ವಿಚಾರಕ್ಕೆ ಈ ಥರ ಆಯಿತು, ಯಾವ ವಿಚಾರಕ್ಕೆ ಇಲ್ಲಿ ಕೂಗಾಡಿದ್ರು ಜನ, ಏನು ಇಲ್ಲಿ ಕಾಮಗಾರಿ ಆಗಿಲ್ವಾ, ಇಲ್ಲ ಕೆಲಸ ಆಗಿಲ್ವಾ, ಇಲ್ಲ ಅವ್ರ ವೈಯಕ್ತಿಕ ಏನಾದ್ರು ಕೆಲಸಕ್ಕೆ ಮಾಡಿದಾರ ಅಂತ ಏನು ತಿಳ್ಕೊಳ್ಳದೆ ಕಾಮಗಾರಿ ಆಗಿಲ್ಲ, ಕಾಮಗಾರಿ ಆಗಿಲ್ಲ ಅದರಿಂದ ಮುಖ್ಯಮಂತ್ರಿ ಮಗನ ಘೇರಾವ್ ಮಾಡಿದ್ದಾರೆ ಅಂದ್ಬಿಟ್ಟು ತಪ್ಪು ತಪ್ಪಾಗಿ ಎಲ್ಲ ಮಾಧ್ಯಮದಲ್ಲೂ ಅವ್ರನ್ನ ಬಿಂಬಿಸಿದ್ರಲ್ಲ, ಅದು ಮೊದಲನೇದಾಗಿ ಮಾಧ್ಯಮ ಮಿತ್ರದವ್ರು ಅದನ್ನ ಮತ್ತೆ ಅದಕ್ಕೆ ವಾಪಸ್ ತಗೋಬೇಕು ಆ ವಿಚಾರ. ಯಾಕಂದರೆ ಇದೇ ಸಿದ್ದರಾಮಯ್ಯನವ್ರ ಕಾನ್ಸ್ಟಿಟ್ಯೂನ್ಸಿಲಿ ಈಗ ಎಲೆಕ್ಷನ್ ಆಗಿ 3-4 ತಿಂಗಳಾಗಿರ್ಬೇಕು, 4-5 ತಿಂಗಳಾದ್ಮೇಲೆ ವರ್ಣಾ ಕ್ಷೇತ್ರದಲ್ಲಿ ಎಷ್ಟು ಹಳ್ಳಿ ಅವೆ ಅಷ್ಟು ಹಳ್ಳಿಗೂ ಕೂಡ ಒಂದೊಂದು ಬಾರಿ ಎರಡೆರಡು ಬಾರಿ ಭೇಟಿ ಮಾಡಿದ್ದಾರೆ ಅಂದರೆ ಒಬ್ಬ ಶಾಸಕರು ಅವ್ರ ಮುಖ್ಯಮಂತ್ರಿಗಳು ಅವ್ರ ಮಗನಿಗೆ ಜವಾಬ್ದಾರಿ ಕೊಟ್ಟು ಪ್ರತಿಯೊಂದು ಊರಿಗೊಂದು ಓಟ್ ಹಾಕಿರೋರು ಕಷ್ಟ ಸುಖ ಕೇಳು ಅಂತ ಹೇಳಿದಾರೆ ಅಂದರೆ ಇಡೀ 224 ಕಾನ್ಸ್ಟಿಟ್ಯೂನ್ಸಿ ಯಾರು ಹೋಗಿಲ್ಲ ಅನ್ಕೋತೀನಿ ನಾನು. ಯಾರು ಟೈಮ್ ಆಗಿಲ್ಲ, ಕೆಲವರು ಮಿನಿಸ್ಟರ್ ಆಗಿರೋರು ಅವರೇ ಹೋಗಿ ಭೇಟಿ ಆಗಿರಲ್ಲ, MLA ಆಗಿರೋರು ಕೂಡ ಸೆಷನ್ ನಡೀತದೆ, ಸೆಷನ್ ಇರ್ತದೆ, ಉಳಿದಂಥ ಅವಧಿಯಲ್ಲಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಅಂತಲ್ಲಿ ನಮ್ಮ ಶಾಸಕರು ಯತೀಂದ್ರ ಅವರು ಪ್ರತಿಯೊಂದು ಹಳ್ಳಿಗೂ ಚುನಾವಣೆ ಪ್ರತಿಯೊಂದು ಹಳ್ಳಿಗೂ ಹೋಗಿ ಎರಡೆರಡು ಬಾರಿ ಹೋಗಿ ಭೇಟಿ ಮಾಡಿ ಯಾರು ಮತದಾರರಿದ್ದಾರೆ ಅವ್ರ ಕಷ್ಟ ಸುಖ ಎಲ್ಲ ಕೇಳ್ಕೊಂಬಂದಿದ್ದಾರೆ. ಹಿಂದೆ 5 ವರ್ಷ ಆಗಿದ್ದಾಗಲೂ ಕೂಡ 5 ವರ್ಷ ಅತಿ ಹೆಚ್ಚು ಈಗ ಅಸೆಂಬ್ಲಿಲಿ ಯಾರು ಅತಿ ಹೆಚ್ಚು ಪಾರ್ಲಿಮೆಂಟ್ಗೆ ಹೋಗಿದ್ದಾರೆ, ಸೆಷನ್ ಪ್ರೆಸೆಂಟ್ ಆಗಿದ್ದಾರೆ ಅಂದ್ರೆ ಯಾರೋ ಒಬ್ಬನ ಹೇಳಿದ ಹಿಂದೆ ಧ್ರುವನಾರಾಯಣ ಹೆಸರಿತ್ತು ನಮಗೆ ಕರ್ನಾಟಕದಲ್ಲಿ. ನಮ್ಮ ಇದರಲ್ಲಿ ಹೈಯೆಸ್ಟ್ ಸೆಷನ್ಗೆ ಹೋಗಿ ಅನೌನ್ಸ್ ಆಗಿದೆ ಯಾರಪ್ಪ ಅಂದ್ರೆ ಧ್ರುವನಾರಾಯಣ ಅಂತ. ಆ ಥರ ನಮ್ಮ ಶಾಸಕರಲ್ಲಿ ಇನ್ನೂ ಹೋದ ಅವರ ಶಾಸಕರ ಅವಧಿಯಲ್ಲಿ 224 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಾರಿ ಮತದಾರನ ಭೇಟಿಯಾಗಿ ಪ್ರತಿಯೊಂದು ಊರಲ್ಲಿ ಅವ್ರ ಕಷ್ಟ ಸುಖ ಕೇಳಿರೋರು ಯಾರೋ ಒಬ್ರು ಶಾಸಕರು ಅವರೇ ಅಂದರೆ ಕರ್ನಾಟಕದಲ್ಲಿ ಬೇಕಾದ್ರೆ ನೀವು ಎಲ್ಲರೂ ಕೇಳಿ ಓಪನ್ ಆಗಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಯತೀಂದ್ರ ಅವರೇ ಅಂತ ನಾವು ಹೇಳ್ತೀವಿ. ಅಷ್ಟು ಬಾರಿ ಜನಗಳನ್ನ ಹೋಗಿ ಭೇಟಿ ಮಾಡಿದ್ರೆ ಅವ್ರ ಕಷ್ಟ ಸುಖ ಸ್ಪಂದಿಸ್ತಾರೆ. ಯಾಕಪ್ಪ ಈ ವಿಚಾರ ಹೇಳ್ತೀನಿ ಅಂದ್ರೆ ಇದಕ್ಕೊಂದು ಐತೆ ನಿಮ್ಮ ಹತ್ರ, ಇದಕ್ಕೊಂದು ಪ್ರೂಫ್ ಸಮೇತ ಹೇಳ್ತೀನಿ ನಾನು. ಯಾಕಂದ್ರೆ ಇದೇ ಸಾರಿ ನಮ್ಮ ವರ್ಣ ಕ್ಷೇತ್ರ ನರಸೀಪುರ ಬಿಟ್ಟು ವರ್ಣ ಕ್ಷೇತ್ರ ಆದಾಗ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿಯಿಂದ ವರ್ಣ ಕ್ಷೇತ್ರಕ್ಕೆ ಬಂದರು. ಫಸ್ಟ್ ಟೈಮ್ ಅವರು ಈ ಕ್ಷೇತ್ರವನ್ನು ಪ್ರತಿನಿಧಿಸಿದಾಗ ಸಿದ್ದರಾಮಯ್ಯನವರು 14,000 15,000 ಲೀಡರ್ ಗೆದ್ರು. ಆಗ ಬಿಜೆಪಿಯಿಂದ ರೇವಣ್ಣ ಸಿದ್ದೆ ಅವರು ಪ್ರತಿನಿಧಿಸಿದ್ರು. ಅದೇ ಎರಡನೇ ಬಾರಿ ಸಿದ್ದರಾಮಯ್ಯನವರು ಇಲ್ಲಿ ಆಗ ಮೊದಲನೇ ಬಾರಿ ಅವ್ರು ವಿರೋಧ ಪಕ್ಷ ನಾಯಕರಾದರು. ಎರಡನೇ ಬಾರಿ CM ಆದಾಗ ಅವ್ರ ವಿರುದ್ಧ ನಿಂತಿದ್ದವರು ರೇವಣ್ಣ ಸಿದ್ದಯ್ಯನವರು. ರೇವಣ್ಣ ಸಿದ್ದಯ್ಯನವರು ಇಲ್ಲಿ ಎಲ್ಲ ಸಿದ್ಲಿಂಗ ಸ್ವಾಮಿ, ಸಾರಿ ಸಿದ್ಲಿಂಗ ಸ್ವಾಮಿ ಅವರು ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಆಗಿದ್ರು. ಆ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಸಿದ್ಲಿಂಗ ಸ್ವಾಮಿ ಅವರು ಎಲೆಕ್ಷನ್ ನಿಂತ್ಕೊಂಡಾಗ ಸಿದ್ದರಾಮಯ್ಯವ್ರಿಗೆ ಈಸಿ ವಾಕ್ ಓವರ್ ಆಗೋಯ್ತು. ಆ ಮನುಷ್ಯ ಕೊನೆ 2 ದಿನದಲ್ಲಿ ಬರಲೇ ಇಲ್ಲ, ಓಟು ಕೇಳಲಿಲ್ಲ, ಏನಿಲ್ಲ, ಒಂದ್ ಸೈಡ್ ಆಗ್ಬಿಡ್ತು ಎಲೆಕ್ಷನ್. ಒಂದ್ ಸೈಡ್ ಆದಾಗ ಎಷ್ಟಾಯ್ತು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಗೆದ್ದದು 30,000 ಲೀಡರ್ ಗೆದ್ರು, 30,000 ಲೀಡಲ್ಲಿ. ಈಗ 2,000 ನಮ್ಮ ಡಾಕ್ಟ್ರು ಈ ಕ್ಷೇತ್ರ ಪ್ರತಿನಿಧಿಸಿದಾಗ 50,000, 55,000, 60,000 ಲೀಡರ್ ಗೆದ್ರು. ಮತ್ತೆ ಈಗ ಸಿದ್ದರಾಮಯ್ಯ ಸಾಹೇಬರು ನಮ್ಮ ವರ್ಣ ಕಾನ್ಸ್ಟಿಟ್ಯೂನ್ಸಿಲಿ ಎಲೆಕ್ಷನ್ ನಿಂತ್ಕೊಂಡಾಗ ಈ ಸರಿ ಬಿಜೆಪಿ ಏನ್ ಮಾಡಿದ್ರು, ಇವ್ರು ಏನಾರ ಮಾಡಿ ಸೋಲಿಸಲೇಬೇಕು, ಈ ಮನುಷ್ಯ ಗೆದ್ರೆ ಮತ್ತೆ ಮುಖ್ಯಮಂತ್ರಿ ಆಯ್ತಾರೆ ಅಂದ್ಬಿಟ್ಟು ಬಹಳ ಕುತಂತ್ರ ಮಾಡಿ ಬೆಂಗಳೂರಲ್ಲಿ ಇದ್ದಂಥ ಸೋಮಣ್ಣವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡ್ಬಿಟ್ರು. ನಾವು ಏನು ಫಸ್ಟ್ ಎಲ್ಲ ನಾವು ಎಲೆಕ್ಷನ್ ಎಲ್ಲ ನಾವು ರಾಜಕಾರಣ ಮಾಡ್ತಿರ್ತೀವಿ, ಓ ಈ ಸಲ ಈ ಥರ ಮಾಡೋರೆ ಬಿಜೆಪಿ ಅವ್ರು ಸೀರಿಯಸ್ ಆಗಿ ತಗೊಂಡ್ಬಿಟ್ಟಾರೆ, ಏನಂದ್ರೆ ಈ ಸಲ ನಾವು ಸ್ವಲ್ಪ ಸೀರಿಯಸ್ ಆಗಿ ಮಾಡ್ಬೇಕು, ಏನು ನಮ್ಮ ಸಾಹೇಬ ಬಾಬಾ ಅಂತ ಗೆದ್ರೆ ಹೆಚ್ಚು ಕಮ್ಮಿ ನಾವು ಲೆಕ್ಕಾಚಾರ ಹಾಕಿದ್ವು ಒಂದು 20-25 ಸಾವಿರ ಲೀಡಲ್ಲಿ ನಾವು
ಸಿದ್ದರಾಮಯ್ಯ ಸಾಹೇಬರು ನಮ್ಮ ಗ್ರಾಮಗಳಿಗೆ, ನಮ್ಮ ಗ್ರಾಮನೇ ಅಂತಲ್ಲ, ಇಡೀ ವರ್ಣ ಕ್ಷೇತ್ರಕ್ಕೆ ಅವರು ಪ್ರತಿ ವಾರಕ್ಕೆ 15 ದಿನಕ್ಕೆ ಪ್ರತಿಯೊಂದು ಹಳ್ಳಹಳ್ಳಿಗೂ ಕೂಡ ಸುತ್ತುತ್ತಾ ಇದ್ದಾರೆ. ಯಾಕೆ ಸುತ್ತುತ್ತಾ ಇದ್ದಾರೆ? ಜನ ಕಷ್ಟಪಟ್ಟು ಮತ ಕೊಟ್ಟು ನಮ್ಮ ಅಪ್ಪನ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಮಾಡಿದ್ದಾರೆ. ನಾವು ಅವ್ರ ಕಷ್ಟದಲ್ಲಿ ಭಾಗಿಯಾಗಬೇಕು, ಜನಗಳ ಕಷ್ಟದಲ್ಲಿ ಭಾಗಿಯಾಗಬೇಕು ಅಂದ್ಬಿಟ್ಟು ಅವರು ಪ್ರತಿ 15ಕ್ಕೆ ಒಂದು 15 ದಿನಕ್ಕೆ ಒಂದು ವಾರಕ್ಕೆ ಪ್ರತಿ ಹಳ್ಳಿಗಳಿಗೂ ಭೇಟಿ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನಮ್ಮ ಗ್ರಾಮಕ್ಕೂ ಅದೇ ರೀತಿ ಅಹವಾಲುಗಳನ್ನ ವಿಚಾರಣೆ ಮಾಡೋಕ್ಕೆ ಬಂದಾಗ ಪ್ರತಿಯೊಂದು ಬೀದಿ ಬೀದಿನೂ ಪಾದಯಾತ್ರೆ ಮಾಡಿ ಏನು ಸಮಸ್ಯೆ ಇದೆ, ಏನು ಮಾಡಬೇಕು ಅಂತ ಎಲ್ಲನೂ ನೋಡಿ ಅವ್ರು ಬಂದಾಗ ನಮ್ಮ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಗೌರವಿಸಿ ಅವ್ರಿಗೆ 6 ಸಾಲು ಹಾಕಿ ಮತ್ತು ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ಕೊಟ್ಟು ಅವ್ರಿಗೆ ಸಂಪೂರ್ಣವಾಗಿ ಸಭೆ ನಡೀತಾ ಅಂತಕ್ಕಂಥ ನಮ್ಮ ಸಮುದಾಯ ಭವನಕ್ಕೆ ಕರ್ಕೊಂಡು ಹೋದಾಗ ಯಾರೋ ಕೆಲವು ವೈಯಕ್ತಿಕ ವಿಚಾರ ಅದು, ಅದೇನು ಬೇರೆ ಬೇರೆ ಏನು ಸಾಹೇಬ್ರ ಮೇಲಾಗಲಿ ಇನ್ನೊಬ್ರ ಅಥವಾ ಊರ ಜನಗಳ ಮೇಲಾಗಲಿ ಏನು ಬಿಡ್ತಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ಒಂದು ಯಾವುದೋ ಒಂದು ಗಲಾಟೆ ಆಗಿತ್ತು. ಆ ಉದ್ದೇಶದಿಂದ ಅವ್ರ ಮಕ್ಕಳು ಸ್ವಲ್ಪ ಜೈಲಲ್ಲಿದ್ದರು. ಅವ್ರನ್ನ ಬಿಡಿಸ್ಕೊಡಿ ಅನ್ನೋ ಕೇಳೋದಕ್ಕೆ ಅವರು ಸ್ವಲ್ಪ ವೈಯಕ್ತಿಕವಾಗಿ ಅಂದರೆ ಕೆಟ್ಟದಾಗಿ ಅಂದಿಲ್ಲ ಅವ್ರನ್ನೂ ಕೂಡ, ನಮ್ಮ ಮಕ್ಕಳು ಈ ರೀತಿ ಇದ್ದಾರೆ ಬಿಡಿಸ್ಕೊಡಿ ಸ್ವಾಮಿ ಅಂತ ಹೇಳಿರೋದಂತೂ ಸತ್ಯ. ಅದನ್ನು ಕೆಲವು ಮಾಧ್ಯಮದವರು ನಮ್ಮೂರಿಗೆ ಬರಬೇಡಿ, ಬಟ್ಟೆ ಹಿಡ್ಕ ಹೇಳಿದ್ರು, ರಟ್ಟೆ ಹಿಡ್ಕ ಹೇಳಿದ್ರು ಅಂತ ಕೆಲವು ಮಾಧ್ಯಮಗಳು ಒಂದು ಸುಳ್ಳು ಸುದ್ದಿನ ಅಪಪ್ರಚಾರ ಮಾಡಿದ್ದಾರೆ. ತೋರಿಸಿ ಅದನ್ನು. ಅವ್ರ ಬಾಯಲ್ಲಿ ಹೇಳಿದಾರಲ್ಲ, ನಮ್ಮೂರಿಗೆ ಬರಬೇಡಿ, ನಮ್ಮ ಅವ್ರ ಬಟ್ಟೆ ಹಿಡ್ಕೊಂಡು ಹೇಳಿದ್ರು, ರಟ್ಟೆ ಹಿಡ್ಕೊಂಡು ಹೇಳಿದ್ರು, ತೋರಿಸಿ ನಿಮ್ಮ ಮಾಧ್ಯಮದಲ್ಲಿ. ಯಾಕೆ ಈ ರೀತಿ ಸುಳ್ಳು ಅಪಪ್ರಚಾರ ಮಾಡೋದು? ಅದರಿಂದ ಏನು ಲಾಭ ನಿಮಗೆ?
ಏನು ಲಾಭ ನಿಮಗೆ? ಆದ್ದರಿಂದ ದಯವಿಟ್ಟು ನಮ್ಮ ಮುದ್ದಬೀರನಹುಂಡಿ ಗ್ರಾಮಕ್ಕೆ ಯಾವುದೇ ಕಾರಣಕ್ಕೂ ಕೆಟ್ಟ ಹೆಸರು ತರಬೇಡಿ. ನಾವು ಹಿಂದೆನೂ ಅವ್ರ ಫಾಲೋವರ್ಸೇ, ಮುಂದೆನೂ ಅವ್ರ ಫಾಲೋವರ್ಸೇ. ಅವ್ರು ಯಾವುದೇ ಕಾರಣಕ್ಕೂ ಅವ್ರಿಗೂ ಕೂಡ ನಾವು ಚ್ಯುತಿ ತರಲ್ಲ ಅಂತ ಹೇಳಿ ನಮ್ಮ ಮಾತು.
ಗ್ರಾಮಕ್ಕೆ ಭೇಟಿ ನೀಡಿದರು ಸಾರ್ವಜನಿಕ ಅಹವಾಲು ಸ್ವೀಕರಿಸಿದ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ವಿವಿಧ ಮಾಧ್ಯಮಗಳು ಇಲ್ಲದ ಅಪಪ್ರಚಾರನ ಬಿತ್ತರಿಸಿ ನಮ್ಮ ರಾಜ್ಯದ ಜನತೆನ ದಿಕ್ಕು ತಪ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅದು ವ್ಯವಸ್ಥಿತವಾಗಿ ಶುದ್ಧ ಸುಳ್ಳು. ಅದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಪಾಪ ಒಂದು ಸಂಕ್ರಾಂತಿ ಹಬ್ಬ ಸಂದರ್ಭದಲ್ಲಿ ಒಂದು ಅಲ್ಲಿ ಇರ್ತಕ್ಕಂಥ ಯುವಕರಿಗೆ ಒಂದು ಸಣ್ಣ ಗಲಾಟೆಗಳಾಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ಹುಡುಗ ಕೋಮಾ ಸ್ಟೇಜ್ಗೆ ಹೋಗಿದ್ದ ಅಂತ ಕಾನೂನು ಪ್ರಕಾರ ಕಂಪ್ಲೇಂಟ್ ಆಗಿ ಇನ್ನು ಯಾರು ಹುಡುಗರು ಗಲಾಟೆ ಮಾಡಿದ್ರು ಅಂತ ಹುಡುಗರು ಸ್ಟೇಷನಲ್ಲಿದ್ದು ಕಂಪ್ಲೇಂಟ್ ಆಗಿ ಅದು ಜೈಲಲ್ಲಿದ್ದರು. ಅವ್ರನ್ನ ಜಾಮೀನು ತಂದು ನಮ್ಮ ಮಕ್ಕಳಿಗೆ ಈ ಥರ ಸಮಸ್ಯೆ ಆಗಿದೆ ಸ್ವಾಮಿ, ನಮ್ಮ ಮಕ್ಕಳನ್ನ ನಾವು ತಾವು ಬಿಡಿಸ್ಕೊಡ್ಬೇಕು ಅಂತ ಅವ್ರನ್ನ ಕೈ ಮುಗಿದು ಮನವಿ ಮಾಡ್ಕೊಂಡ್ರೆ, ಅವ್ರು ಮನವಿ ಮಾಡ್ಕೊಂಡ ರೀತಿ ಏನಪ್ಪ ಅಂದರೆ, ಗ್ರಾಮೀಣ ಪ್ರದೇಶದವ್ರು ಪಾಪ ಅವರು 10 ವರ್ಷದವ್ರು ಹೆಂಗಸರು ಮಕ್ಕಳು ಅವ್ರ ಗೋಲ್ಡ್ನ ಅವ್ರು ತೊಡ್ಕೊಂಡ್ರು. ಅದನ್ನು ಮಾಧ್ಯಮದವರು ಇಲ್ಲದ ರೀತಿ ಬಿತ್ತರಿಸಿ ಅದನ್ನು ತಿರುಗಿಸಿ ಬಂದಂಥ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಅಡ್ಡ ಹಾಕ್ಬಿಟ್ರು ಮುದುರುಂಡಿ ಗ್ರಾಮಸ್ಥರು, ಅವ್ರನ್ನ ಧಿಕ್ಕರಿಸಿದ್ರು, ಗೆರವು ಹಾಕಿದ್ರು ಅಂತ ವಿವಿಧ ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಮಾಧ್ಯಮದವರು ಆಗಿರ್ಬೋದು, ಅದು ಸ್ಥಳೀಯವಾಗಿ ಏನು ಅಂತ ಅದನ್ನು ದೃಢೀಕರಿಸ್ಕೊಂಡು ಬಿತ್ತರಿಸ್ಬೇಕು. ಯಾರೋ ವಿಡಿಯೋ ಕಳಿಸ್ರು ಅಂದ್ಬಿಟ್ಟು ಇಲ್ಲ ಸಲ್ಲದ ಅಪಪ್ರಚಾರನ ಮಾಡಬಾರ್ದು. ಒಬ್ರಿಗೆ ಆ ಥರ ಅಪಪ್ರಚಾರ ಮಾಡಿದ್ದ ಜನತೆನ ದಿಕ್ಕು ತಪ್ಪಿಸ್ಬಾರ್ದು. ಗ್ರಾಮಗಳಿಗೆ ಕೆಟ್ಟ ಹೆಸರು ಥರ ನಿಟ್ಟಿನಲ್ಲಿ ಈ ಮಾಧ್ಯಮದವರು ಸೃಷ್ಟಿ ಮಾಡ್ತಾರೆ. ಇದನ್ನ ಮಾಡಬೇಡಿ, ಯಾಕಂದ್ರೆ ನಿಮ್ಮ ಮಾಧ್ಯಮಕ್ಕೂ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವರ್ಣಾ ಕ್ಷೇತ್ರದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ 224 ಹಳ್ಳಿಗೂ ಎರಡೆರಡು ಬಾರಿ ಭೇಟಿ ಮಾಡಿ, ನಿಮ್ಮಲ್ಲೂ ನಾನು ಒಬ್ಬ, ನಮ್ಮ ವರ್ಣಾ ಕ್ಷೇತ್ರದ ಸಾರ್ವಜನಿಕರಲ್ಲಿ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಮನೆ ಮಗನಾಗಿ ಅವರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಜನಪ್ರಿಯ ಶಾಸಕರನ್ನ ಯಾರ ಸರಳತೆ, ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಅವರು ಮುಖ್ಯಮಂತ್ರಿ ಮಗನ ರೀತಿ ಅವರು ವರ್ತನೆ ಮಾಡಲ್ಲ, ಅವ್ರು ಬಿಂಬಿಸಲ್ಲ. ನಾವೆಲ್ಲ ಹೇಗಿದ್ದೀವಿ ಅದೇ ರೀತಿ ನಮ್ಮ ಜೊತೆನೆ ನಿಮ್ಮಲ್ಲೂ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಅವರು ಕೆಲಸ ಮಾಡೋಂಥ ಶಾಸಕರು. ಇಂಥವ್ರನ್ನ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ನೀವು ಬಿತ್ತರಿಸಿ ಒಂದು ಗ್ರಾಮಕ್ಕೂ ಕೆಟ್ಟ ಹೆಸರು ತರೋದು ಇದು ಸರಿಯಲ್ಲ ಅಂತ ಹೇಳ್ತಾ, ಇದರಲ್ಲಿ ನಮ್ಮ ಪ್ರತಿಯೊಂದು ಮುದ್ದುಂಡಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆ ಮಗನಾಗಿ ಅವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಅವ್ರ ಮಗನಿಗೂ ವಿಶೇಷವಾದ ಗೌರವ ಇದೆ ಅಂತ ನಾನು ಮಾಧ್ಯಮದಲ್ಲಿ ಹೇಳ್ತಾ, ನಾನು ಈ ಥರ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ನಡಿಬಾರ್ದು, ಅದನ್ನು ತಾವು ಕೂಡಿ ಪೂರಾ ಮಾಹಿತಿ ತಿಳ್ಕೊಂಡು ಬಿತ್ತರಿಸ್ಬೇಕಂತ ನಾನು ಮನವಿ ಮಾಡ್ಕೊಂಡು.